ಈಗಲೇ ನಿಂಗಮ್ಮ ಒತ್ತು ಮುಂಚೆ ಬಂದಿದೀಯ, ಮಾತನ್ನ ಆಡಿಸ್ಬಾರ್ದೇನೆ? ಒತ್ತು ಮುಂಚೆ ಬಂದಿದ್ದೆ, ಯಾಕೆ ಒತ್ತು ಮುಂಚೆ ಬಂದು ಸುಮ್ಮ ಕೂತ್ಕೊಂಡಿದೀಯ, ಮಾತನ್ನ ಆಡಿಸ್ಬಾರ್ದೆ? ನಾವೆಲ್ಲ ಒಳಗೆ ಇದ್ದೀವಿ, ನಾನು ಹೊರಗೆ ಬರೋ ಹೊತ್ತಿಗಂತೂ ಸರಿ ಆಯ್ತು, ಈ ಸೊಳಿಗೂ ಹತ್ಕೊನು.
ಏ ಅಕ್ಕ, ನಿಮ್ಮ ಮನೆಗೆ ನಿಮ್ಮ ಸೊಸೆ ನೆನೆ ದಿನ ಇಲ್ಲಿ ಕೂಲಿ ಹೋಗ್ತಿದ್ದೆ, ಉಂಬ ಹೊತ್ತಿಗೆ ಬಂದು ಒಂದು ದಿವಸ ಅಕ್ಕಿ ಇದಾವೆ ಮಾಡಿಕೊಟ್ಟು ಹೋಗಜ್ಜಿ ಅಂತಂದೇಳಿ ಹೇಳ್ತು. ಅದಕ್ಕೆ ದೇಸ್ಕೆಲೆ ಬಾ, ಉಂಡಿಗಿಂಡು ಬೇಕಾದ್ರೆ ಯಾರಿಗಾನ ಕೂಲಿ ಹೋಗುವಂತೆ, ಕಾಪಿ ಕುಡಿಯೋಕೆ ಇಲ್ಲಿಗೆ ಬಾ ಅಂತಂದಂತು. ಅದಕ್ಕೆ ಬಂದು ನಮ್ಮ ನಾನು ಕೂಕೊಂಡಿದ್ದೆ, ಒಳಗೆಲ್ಲ ಕಾಪಿ ಪಾಪಿ ಕುಡಿತೀರಾ ಬೋತ್ತೀರ ಹೇಳು ಅಂತಂದೇಳಿ ಕೂಕಂಡಮ್ಮ. ಕಾಪಿ ಕುಡಿದ್ರೆ ನಾಳೆನೆ.
ಏ ಇನ್ನ ಕಾಪಿಲ್ಲ ಪಾಪಿಲ್ಲ, ನಮ್ಮ ಹುಡುಗ ಬಂಡಟ್ಗೆ ಹೋಗಿ ಆ ಹಾಲ ಇಸ್ಕೊಂಬಂದು ಇಕ್ಕೈತೆ. ಎದ್ದಳ್ಸಿರಿ ಎದ್ದಳದೆ ಕಷ್ಟ, ಹುಡುಗ ಜಲ್ದಿ ಎದ್ದಳಲ್ಲ. ಈಗ ತಂದದಾರೆ ಹಾಲ ಕುಕ ಕುಡಿವಂತೆ, ತಾಂಬತ್ತಾಳೆ ಕಾಪಿನ. ಕಾಪಿ ಕುಡ್ದು ಒಂದು ದಿವಸ ಮಾಡಿಕೊಟ್ಟು ಹೋಗುವಂತೆ. ಸುಮ್ಮನೆ ಕಂಡರ್ ಮನೆ ಹಾಲು ನೆಚ್ಕೊಂಡ್ರೆ ಹಂಗೆ ಏಟತ್ತಾದ್ರೂ ಕಾಪಿ ಕುಡಿಯೋಕ್ಕಾಗಲ್ಲ. ನಮ್ಮ ಮನೆಗೆ ಒಂದು ದನವ ಒಂದು ಇದನ್ನ ಎಮ್ಮೆನ ತಂದು ಕಟ್ಕೊಳ್ರಪ್ಪ ಅಂತಂದು ಅಂತೀನಿ. ಸೀಮೆ ಸಾದ್ರೆ ಸಾಕಾಗಲ್ಲ, ಹುಲ್ ಸಾನೆ ಬೇಕು, ಹೊಡ್ಕೊಂಡು ಹೋಗ್ಬೇಕು ಅಂತಾನ. ಎಮ್ಮೆನ ಪಮ್ಮೆನೆ ಆದರೆ ಹಿಂಗೆಲ್ಲನ ಕಟ್ಟಿಕಿರಿ ಹಂಗೆ ಕಿತ್ಕೊಂಡು ತಿಂತವೆ, ಹೊಸನ ಕಟ್ಕೊಳ್ರಪ್ಪ ಅಂತಂದು ಅಂತೀನಿ. ಕಟ್ಕೊಂಡ್ರೆ ಸಗಣಿ ಬಸಾರ ಯಾರು, ಒತ್ತು ಮುಂಚೆ ಎದ್ದು ಹಾಲು ಕರಿಯಾರ ಯಾರು ಅಂತಂದೇಳಿ ಯಾತ್ರಾಗೂ ಕಟ್ಕೊಂಬಲ್ಲ. ಈ ಕಂಡರ್ ಮನೆ ಹಾಲು ನೆಚ್ಕೊಂಡು ಕಾಪಿ ಕುಡಿಯೋದು ಏಟೋ ಗೊತ್ತಾಗುತ್ತೆ. ನಿಂಗಜ್ಜಿ ಕಾಪಿನ ಕುಡಿ ಫಸ್ಟು, ಆಮೇಲೆ ಮಾಡಿವಂತೆ. ಕುಡ್ದು ಎಲೆಟ್ ಹಾಕೊಂಡು ಒಂದಿವಸ ಅಕ್ಕಿನ ಮಾಡಿ ಕೊಡಿವಂತೆ, ಕುಡಿ ಕಾಪಿನ ಫಸ್ಟು.
ರಂಗಕ್ಕಯ್ಯ, ಕಾಪಿ ಹಾಕಕ್ಕ ಈ ಪಾಟಿ ಬೆಳ್ಳಗೈತೆ ಹಂಗೇನೆ. ಮನ್ಯಾಗ ಹಾಲು ಕರಿಯಲ್ವೇನಕ್ಕ ನಿಮ್ಮ ಮನೆಗೆ?
ನೀನು ಚಲ್ಲಾಟ್ ಕಾತಿ ನಿಂಗಮ್ಮ, ನಾನು ಆಗ್ಲೇನೆ ಹೇಳಿದ್ದೀನಿ, ನಮ್ಮ ಮನ್ಯಾಗ ಹಾಲು ಕರಿಯಂಗಿದೆ, ಒತ್ತು ಮುಂಚೆ ಕುಡಿತಿದ್ವಿ, ಎಮ್ಮೆ ದನ ಕಟ್ಕೊಂಬರ್ ಇಲ್ಲಿ ಕಣಮ್ಮ ಅಂತಂದೇಳಿ ಏಳೇ ಹೇಳಿದ್ದೀನಿ. ಕಂಡರ್ ಮನೆ ಹಾಲು ಅವಳು ನಾವೊಂದು ಕಾಲು ಲೀಟ್ರ್ ಒಯ್ಸ್ಕೊಂಬತ್ತೀವಿ. ಅವು ಏಸು ಒಯ್ದಿದ್ಲ ಏನು ಕತೆ, ಕರೋನ್ ಕರ್ಗೆ ಐತೆ ಹಂಗೇನೆ, ಹಾಲು ಒಯ್ದಿಲ್ವೇ ನಮ್ಮಂಗೈತಿ. ಅವು ಒಯ್ಸು ಒಯ್ದನ ಕಾಸನ ಕಾಸಿಲ್ಲ, ಅವು ಕಣ್ಣಾಗಳು ನೀರಾಗಿರ್ತವೆ. ನೀರು ಎಮ್ಮೆನೇ ನೀರು ಹಾಲು ಕರಿತೈತೋ ಅಥವಾ ಅವರೇ ನೀರು ಒಯ್ತಾರ ಗೊತ್ತಿಲ್ಲ. ಹೊಸ ಎಮ್ಮೆ ಕೂಡ ಕರಿತಾವ ಅವ್ರ ಮನೆಗೆ.
ಯಾರ ಮನೆಗೆ ಒಯ್ಸ್ಕೊಂಬತ್ತೀರಕ್ಕ ಹಾಲ?
ಏ ಆ ರಂಗೇಗೌಡ್ರ ಗಂಗಮ್ಮನ್ ತಗೆ ಒಯ್ಸ್ಕೊಂಬತ್ತೀವಿ. ಹೆಸ್ರಿ ತಕ್ಕನಾಗಿ ಗಂಗಮ್ಮ ಅವಳು. ಗಂಗಮ್ಮ ನೀರಮ್ಮ ಅಂತ ಇಕ್ಬೇಕಾಗಿತ್ತು ಅವಳನ್ನ. ಗಂಗಮ್ಮ ಅಂತ ಇಕ್ಕ್ಯಾರೆ, ನೀರಮ್ಮ ಅಂತ ಇಕ್ಕಿದ್ರೆ ಜಲ್ದಿ ಗೊತ್ತಾಗೋದು. ಅವ್ಯೋ ಸಾಲು ಒಯ್ತಾಳ, ಯಾರ್ಯಾರ್ಗ ಒಯ್ತಾಳಮ್ಮ ಹಾಲ. ಹಾಲು ಎಲ್ಲ ಒಂದು ಲೋಟಿದ್ರೆ ಒಂದು ಚಮ್ ನೀರು ಬಗ್ಗಿಸಿರ್ತಾಳೆ. ಆ ಫಸ್ಟ್ಗೆನೆ ಇನ್ನು ಕರಿಯೋದ್ಕಿಂತ ಮುಂದಾಗೆ ಒಯ್ದ್ರೆ ಹೋದ್ರೆ ಪಾತ್ರೆಗೆ ನೀರಿಗೆ ಹೋಗಿರ್ತಾರೆ. ಚಮ್ನಾಗ ತಂದು ಆ ಚಮ್ನಾಗ ಬಗ್ಸಿ ಒಯ್ಬೇಕಾಗುತ್ತೆ ಅಂತಂದೇಳಿ ನಾನೊಂದಿನ ಹೋಗಿದ್ದೆ. ಆ ಬಟ್ಲಕ್ಕೆ ಹೊಸೊಯ್ಕೊಂಡು ನೀರಾಕಿ ಹಾಲು ಒಯ್ಕೊಂಡು ಒಯ್ತಾರೆ. ಆ ಎಮ್ಮೆ ಕರ್ದವ ಹಾಲ ಕರ್ದಂಗೆ ಒಯ್ಯಲ್ಲ, ಹಾಲು ಮಾತ್ರ ದುಡ್ಡು ಮಾತ್ರನ ಹಾಲಿಗೆ ಬೇಕ್ರಿ ದುಡ್ಡೇ ತಂತಾರೆ. ಆ ಪ್ಯಾಕೆಟ್ ಹಾಲು ತಗೊಂಡ್ರೆ ಅಷ್ಟೇ ಕೊಡಲ್ವೇ ಅಂತಂದೇಳಿ ತಾಂತಾರೆ. ನಾನು ಈಗ ಪ್ಯಾಕೆಟ್ ಹಾಲ ಕುಡ್ದು ರೂಢಿ ಇಲ್ಲಮ್ಮ, ಅವನ್ನ ಕುಡಿಯೋಕ್ಕಾಗಲ್ಲ. ಅದಕ್ಕೆ ನಾಟಿ ಎಮ್ಮೆ ಹಸಿ ನಾವು ಅಂತಂದೇಳಿ ಒಯ್ಸ್ಕೊಂಬರ್ರಿ ಅಂತಂದು ಅಂತೀನಿ. ಒಯ್ಸ್ಕೊಂಬತ್ತಾವ, ಅದು ಕಣ್ಣಾಗಳು ನೀರ್ನಂತವ ಒಯ್ತಾಳೆ. ಅವಳು ಹಂಗೇನೆ ನೀರೇ ಒಯ್ದಿರ್ತಾಳೆ ಅನ್ಬೇಡ, ಅವಳನ್ನ ನೀರಮ್ಮ ಅಂತ ಇಕ್ಬೇಕಾಗಿತ್ತು, ಗಂಗಮ್ಮ ಅಂತ ಇಕ್ಕ್ಯವ್ರಿ.
ಯಾಕ ಕಾಪಿ ಚೆನ್ನಾಗಿರ್ಬೇಕಂದ್ರೆ ಹಾಲು ಮುಂದಾಗಿರ್ಬೇಕಣಕ್ಕ. ಹಾಲಿ ಮುಂದ್ಲದೆ ಟೀ. ಟೀ ಅವ್ರ ಮನೆಗೆ ಚೆನ್ನಾಗಿರುತ್ತೆ, ಇವ್ರ ಮನೆಗೆ ಚೆನ್ನಾಗಿರುತ್ತೆ ಅಂತಂದು ಅಂತಾರಲ್ಲ. ಬರೇ ಹಾಲು ಇದು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಟೀ ಪುಡಿ ಹಾಕಿ ಮಳ್ಳಿಸ್ತಾರೆ, ಕಾಪಿ ಚೆನ್ನಾಗಿರುತ್ತೆ. ಹಂಗೇನೆ ಬಟ್ಟಿಗೆ ತಂಗಿರುತ್ತೆ, ಮಂದಿಗೆ ಚೆನ್ನಾಗಿರುತ್ತೆ. ಒಟ್ಟತ್ತಾದ್ರೆ ಒಟ್ಟಸ್ದಂಗೆ ಆಗಲ್ಲಮ್ಮ. ಇವು ಕಣ್ಣಾಗ್ಲೂ ನೀರಾಗೈತೆ ಹಂಗೇನೆ, ಕರ್ರನ್ ಕರ್ಗೆ ಐತಿ, ಕುಡಿದ್ರು ನಿಧಾನ ಆಗಲ್ಲಮ್ಮ ಹಂಗೆ ಇದನ್ನ.
ನಿಂಗಮ್ಮ, ಮೊದಲು ನಮ್ಮ ಮನೆಗೆ ನಾವು ಕಟ್ಕೊಂತಿದ್ವಿ ಕಣೆ. ಯಾರನ್ನ ಮಧ್ಯಾಹ್ನತ್ನಾಗ ಈಗ ಹಿಂಗೆ ದುಡ್ಡಿ ಪಟ್ಟಿಗೇನು ಮಾರ್ತಲಿಲ್ಲ. ಆಮೇಲೆ ಆಮೇಲೆ 1 ರೂಪಾಯಿ 2 ರೂಪಾಯಿ ನಾವು ಒಯ್ತಿದ್ವಿ ಗಳೇ. ಕರ್ದವ್ ಕರ್ದಂಗೆ ಒಯ್ತಿದ್ದೆ. ಮಸ್ತಾ ಕರಿಯವು. ನಮ್ಮ ಅಜ್ಜ ಕಾತ್ಕೊಂಬರೋದು ಎಮ್ಮೆನೂ ದನ ಕೂಡನ ಮಜ್ಜಿಗೆನೂ ಒಯ್ತಿದ್ದೆ ಕಣೆ, ಕಡ್ದು ಬೆಣ್ಣೆ ತೆಗ್ದು ಕನ್ವಾಗಿ. ಇವಾಗ ಒಂದನಿ ಹಾಲು ದುಡ್ಡಿಗೇನೆ ಇಲ್ಲ ಅಂತಂದಂತಾರೆ. ಎಲ್ಲ ಡೈರಿಗೆ ಹಾಕಿದೀವಿ, ಡೈರಿಗೆ ಹಾಕಿದೀವಿ ಅಂತಂದಂತಾರೆ. ಮೊದಲು ಮಧ್ಯಾಹ್ನ ತಗ ನೆಂಟರು ಬಂದರೆ ಒಂದೊಂದು ಲೋಟ ಹಾಲು ಬಿಟ್ಟು ಕಳಿಸ್ತಿದ್ವಿ. ಯಾಕ ಯಾರ ಬಂದಿದ್ದಾರೆ, ಕಾಪಿ ಕಾಸ್ಬೇಕು ಕಣಕ್ಕ, ಹಾಲು ಬಿಡಕ್ಕ ಅಂತಂದಂದ್ರೆ ಹಂಗೇನೆ ಬಿಟ್ಟು ಕಳಿಸ್ತಿದ್ದೆ. ಇವಾಗ ಎಲ್ಲ ದುಡ್ಡು ದುಡ್ಡು ತಾಂಬ್ಲಿ, ದುಡ್ಡು ತಾಂಡ್ರೆ ಹಾಲು ಮಂದಿಗಿರ್ಬೇಕಾ ಬೇಡವಾ? ಆ ಓಸು ಹಾಲು ಒಯ್ದು ಕಾಸಿದ್ದೆ ಅಂತಂದೇಳಿ ಇವಳು ಅಂತಾಳೆ. ಆ ಕಾಪಿ ನೋಡಿರ್ ಕರೋನ್ ಕರ್ಗೆ ಐತೆ ಹಂಗೇನೆ.
ಯಾಕ, ನಾನು ಈ ಊರಿಗೆ ಮದುವೆಗೆ ಬಂದಾಗ ನಮ್ಮ ಮನೆಯಾಗೆ ಯಾರಿಗಾನ ಬೇದಿ ಪಾದಿ ಆಗುತ್ತೆ ಅಂತಂದಂದ್ರೆ ಯೋಸೋ ಜನ ಮನೆಯಾಗೆ ನಾವು ಹೋಗಿ ಮಜ್ಜಿಗೆನೆ ಒಯ್ಸ್ಕೊಂಬತ್ತಿದ್ವಿ ಕಣಕ್ಕ. ಒಯ್ಯರ್ ಕಣಕ್ಕ, ಒಂದು ಎರಡು ಮೂರು ಮನೆಯಾಗ ಒಯ್ಸ್ಕೊಂಬರೋದಕ್ಕೆ ಚೊಂಬೆ ತುಂಬೋಗೋದು. ಈಗ ಸಾಯ್ತಾರೆ ಅಂದ್ರೂ ಒಂದನಿ ಮಜ್ಜಿಗಿಲ್ಲ, ಒಂದನಿ ಹಾಲಿಲ್ಲ ಮಂಗಾಗೈತೆ. ಯಾರ ಮನೆ ಕರಿಯರ್ ಮಂತಕ್ಕೆ ಹೋದ್ರೂ, ಏ ನಾವೆಲ್ಲ ಮಾರ್ತೀವಿ, ನಾವೆಲ್ಲ ಹಾಕ್ತೀವಿ, ಕಡಿಯಲ್ಲ, ನಾವು ಹಾಲೆಲ್ಲ ಮಾರ್ತೀವಿ, ನಾವು ಕಾಪಿಗೆ ಅಷ್ಟೇ ಒಂದು ಸಿಕ್ಕೆಮ್ಮದು ಅಂತಂದೇಳಿ ಅಂತಾರೆ. ನಾನು ಅವಾಗ ಈ ಊರಿಗೆ ಮದುವೆಯಾಗಿ ಬಂದಾಗ ಈಗ ನಮ್ಮ ಪುಕ್ಷಟ್ಟೆವೆ ಹಾಲೂನು ಮಜ್ಜಿಗೆನೂ ಕೊಡೋರು. ಆಮೇಲಿಂದ ಹಬ್ಬಗಳಿಗೆ ತುಪ್ಪ ಕಸಿರೆ ನಮ್ಮ ಅಜ್ಜ ನಮ್ಮ ಹುಡುಗರು ಎಲ್ಲ ಯಾರ್ದಾನ ಬದುಕಿಗೆ ಹೋಗ್ತಿದ್ವಲ್ಲ, ಕನ್ವಾ ತುಪ್ಪ ಕೊಟ್ಟು ಕಳ್ಸಾರ ಕಣಮ್ಮ. ಯುಗಾದಿ ಹಬ್ಬದಾಗೆ, ದಸರಾದಾಗೆ, ದೀಪಾವಳಿ ಹಬ್ಬದಾಗೆ ಕಾಸಿ ನಮಗೂ ಇಟ್ಟ ಕೊಟ್ಟು ಕಳ್ಸಾರು. ನಮ್ಮ ಮನೆಗೆ ಬದುಕು ಮಾಡ್ತಾರೆ, ಉಂಡ್ರು ಉಂಬ್ಲೇಳು ಅಂತಂದೇಳಿ. ಈಗ ದುಡ್ಡು ಕೊಟ್ಟರು ಇಲ್ಲ ಅಂತಂದು ಅಂತಾರೆ.
ಯಾತ್ರಮ್ಮೋ ಗೊತ್ತು ಮುಂಚೆ ಬೆಳ್ ಬೆಳಿಗ್ಗೆ ಭಾಷಣ ಮಾಡ್ಕೊಂಡು ಕೂಕೊಂಡಿದ್ರು. ಏ ಸುಶೀಲಮ್ಮ, ಇವಳು ನಿಂಗಮ್ಮ ಅವಳ ಕಾಲ್ದಾಗ ಹೇಳ್ತಾಳೆ, ಊರಿಗೆ ಮದುವೆಗೆ ಬಂದಾಗ ಪುಕ್ಷಟ್ಟೆ ಹಾಲು ಬಿಡೋರು, ಮಜ್ಜಿಗೆ ಬಿಡೋರು, ತುಪ್ಪ ಕೊಟ್ಟು ಕಳ್ಸಾರು ಅಂತಂದು ಹೇಳಿ ಹೇಳ್ತಾಳೆ ಅವಳು.
ಕಾಪಿ ಕುಡಿದ್ರ ಅಲ್ಲೇನೆ? ಹಾಲಿಂದ ಮಾತಾಡ್ತಾ ಇದ್ದೀರಾ, ಕಾಪಿ ಗೀಪಿ ಕುಡಿದ್ರೇನೋ ಅದಕ್ಕೇನೆ ಹಾಲು ಪಾಲು ಅಂತಂದೇಳಿ ಮಾತಾಡ್ತಾ ಇದ್ದೀರಾ.
ಈಗಲೇ ಸುಶೀಲಮ್ಮ, ಕಾಪಿ ಯಾಕೆ ಕಾಸಿದ್ಲು? ಕರೋನ್ ಕರ್ಗೆ ಇತ್ತು. ಆಗ ಅವ್ರ ಮನೆಗೆ, ಗಂಗಮ್ಮನ ಮನೆಗೆ, ರಂಗಜ್ಜರ ಗಂಗಮ್ಮನ ಮನೆಗೆ ಹಾಲು ತಂಬತ್ತೀವಿ. ಅದು ಕಾಲು ಲೀಟ್ರ್ ಹಾಲು ತಂದರೆ ನಾನು ಒಂದು ಈಸು ಒಯ್ದಿದ್ದೀಯೇನಮ್ಮ ಅಂತ ನಮ್ಮ ಅಣ್ಣ ಅಂತಂತಾನೆ. ಅಯ್ಯೋ ಓಸು ಒಯ್ದು ಕಾಸಿದ್ದೆ ಅಂತಂದಂತಾಳೆ. ಕರೋನ್ ಕರ್ಗೆ ಐತೆ ಕಾಪಿ, ಬರೇ ನೀರು ಒಯ್ದು ಕೊಟ್ಟು ಕಳಿಸ್ತಾಳಲ್ಲೇ. ಆ ಹಾಲ ಎಮ್ಮೆ ಕರಿತೈತೆ. ಎಮ್ಮೆ ಹಾಲು ಹೆಂಗಿರ್ತವೆ ಹೇಳಮ್ಮ? ಬಟ್ಟಿಕ್ಕಂಗಿರ್ತಾವೆ ಘನವಾಗಿ. ಆ ಕೊಡೋ ದುಡ್ಡು ಕೊಡ್ತೀವಿ, ಹಾಲ ನ್ಯಾಯವಾದ ಒಯ್ಬಾರ್ದೇನೆ. ಕಾಪಿ ಕುಡ್ದಂಗೆ ಆಗೋದೇ ಇಲ್ಲ ಹಂಗೇನೆ. ಬರೇ ಓಸೆ ನೀರೇ ಇರ್ತವೆ ಯೋಸ ಇದ್ರೂ. ಆ ಬರೇ ನೀರೇ ಇರೋದ ಹಾಲಿನಲ್ಲಿ ಬತ್ತವಮ್ಮ. ನಾವು ಒಂದಿಷ್ಟು ನೀರಿಗೆ ಅದಕ್ಕೆ ಒಂದಿಷ್ಟು ಹಾಲು ಇದ್ರೆ ಕಾಪಿನೇ ಚಂದಕ್ಕಿರುತ್ತೆ. ಕುಡ್ದೆ ಕುಡ್ದೆ ಹಂಗೆ ಆಗಲಿಲ್ಲಮ್ಮ ನನಗಂತೂ ಕಾಪಿನ.
ಸುಮ್ಮನೆ ಪ್ಯಾಕೆಟ್ ಹಾಲು ತಂದು ಕಾಸ್ರಿ, ಚೆನ್ನಾಗಿರ್ತಾವ ಹಾಲು ಮಂದ್ಗೆ. ನಾವೆಲ್ಲ ಅವನ್ನೇ ಅಮ್ಮ ಕುಡಿಯೋದು, ನಾವು ಯಾರ ಮನೆಗೂ ಹೋಗೋದಿಲ್ಲ ಎದ್ದೇಸ್ಕೆಲೇನೆ. ಪ್ಯಾಕೆಟ್ ತಗೊಂಬತ್ತೀವಿ, ಗನ್ವಾಗೆ ಟೀಗೆ ಮಸ್ತ್ ಆಗ್ತವೆ. ಕೊಡೋ ದುಡ್ಡು ಕೊಡ್ತೀವಿ, ಅವನ್ನೇ ತಂದು ಕುಡಿತೀವಿ.
ನಾವೆಂದು ಕುಡ್ದಿಲ್ಲ ಕಣಮ್ಮಣಿ. ನಾವು ಯಾವಾಗಲೂ ಎಮ್ಮೆ ದನ, ನಾನು ತವ್ರ ಮನೆಗಿದ್ದಾಗೂ ಅಷ್ಟೇ, ನಮ್ಮಪ್ಪ ಇರೋನು ಎಮ್ಮೆ ದನ ಯಾವಾಗಲೂ ಕರಿತಿರವು, ಮಸ್ತಾಗಿ ಹುಲ್ಲಿರೋದು, ಕಟ್ಕೊಂತಿದ್ವಿ, ಕುಡಿತಿದ್ವಿ. ನಾವೆಂದು ಪ್ಯಾಕೆಟಲ್ಲಿ ಕುಡ್ದಿಲ್ಲ. ಇಲ್ಲೂ ಅಷ್ಟೇ, ಹಂಗು ಹಿಂಗು ನಮ್ಮ ಅಜ್ಜ ಕಾತ್ಕೊಂಬರೋದಂಗೆ ನಮ್ಮ ಅಜ್ಜಿ ಇರೋ ತಕನ. ನಮ್ಮ ಅಜ್ಜ ಸೋತ್ ಮೇಲೆ ಯಾರು ಎಮ್ಮೆ ಕಾಯರಿಲ್ಲ, ದನ ಕಾಯರಿಲ್ಲ ಮಂಗಾಗೈತಿ. ನಮ್ಮ ಹುಡುಗರಿಗೆ ಹೇಳಿರಿ, ಹ್ಞೂ ನೀನು ಬಾಸ್ತೀಯ, ಸಗಣಿನ ಹುಲ್ ಹುಲ್ ಕೊಯ್ಕೊಂಬಂದು ಹಾಕ್ತೀಯ ಅಂತ. ನಮ್ಮ ಕೈಲಿ ಆಗುತ್ತೆ ನಮ್ಮ ಹಿಂಗಂದ್ರೆ ಹಂಗಂತವೆ. ಅದಕ್ಕೆ ಯಾತು ಹೇಳೋದೇ ಬಿಟ್ಟಿದ್ದೀನಿ. ಆಗ ಅವ್ರ ಮನೆಗೆ, ಗಂಗಮ್ಮ ಮನೆಗೆ ಒಯ್ಸ್ಕೊಂಬತ್ತಿದ್ದು ಬರೇ ನೀರೇ. ಅವಳು ಗಂಗಮ್ಮ ಅಂತ ಇಕ್ಬಾರ್ದಾಯಿತ್ತು, ನಿಂಗೆ ನೀರಮ್ಮ ಅಂತ ಇಕ್ಬೇಕಾಗಿತ್ತು. ಬರೇ ನೀರೇ ಒಯ್ದು ಕಳಿಸ್ತಾಳೆ. ಅದಕ್ಕೆ ಇನ್ನೇ ಕಾಪಿ ಕುಡ್ದಿದ್ದು ನಿಧಾನಾಗಲಿಲ್ಲ ಅಂತಂದೇಳಿ ನನಗೆ ಪ್ಯಾಕೆಟಲ್ಲೂ ಕುಡಿಯಂಗಾಗಲ್ಲ ಕಣಮಣಿ. ನಮ್ಮ ಅಮ್ಮನಿರೂರ್ಗೆ ಹೋಗ್ತೀವಲ್ಲ, ಅಲ್ಲಿ ಕುಡಿಯಾಕ ಸರ್ ಬರಲ್ಲ, ಕಾಪಿ ಬೆಳ್ಳಗಿರುತ್ತೆ ಅಂದ್ರೂ ಅದ್ರ ರುಚಿನೇ ಒಂಥರ. ನಮ್ಮ ಎಮ್ಮೆ ದನಿನ ಹಾಲಿಂದು ಕಾಪಿನೇ ಒಂಥರ ಇರುತ್ತೆ. ಒಂಥರ ಈಕು ಯಾವ್ಯಾವಾಗ ಕರೆದು ಕತ್ತೆವು ಪತ್ತೆವು ಕುರಿವು ಎಲ್ಲ ಮಿಕ್ಸ್ ಮಾಡಿ ಹಾಕಿ ಪ್ಯಾಕೆಟ್ ಮಾಡಿರ್ತಾರೆ ಅವನ್ನ. ಅದಕ್ಕೆ ನಮಗೆ ನಿಧಾನ ಆಗಲ್ಲ, ಒಂಥರ ಈ ಕೃಷಿನಂಗೆ ಐತೆ, ಕಾಪಿ ಕುಡ್ದಂಗೆ ಆಗಲ್ಲ, ಅದನ್ನ ಕುಡಿಯೋದೇ ಬೇಡಮ್ಮಂಗಾಗುತ್ತೆ.
ರೇಣುಕಮ್ಮ, ನಾನು ನಮ್ಮ ಅಮ್ಮನಿ ಹಂಗಂದಿದ್ಲು, ಯಾತಗನ ಬೆಣ್ಣಿದ್ರೆ ತಾಂಡು ಕಾಸಿ ಕಳ್ಸಮ್ಮ ಅಂತಂದೇಳಿ. ನಾನು ಗಂಗಮ್ಮನ್ನ ಬೆಣ್ಣೆನೇ ಕೇಳಿದ್ದೆ. ಕೇಳೋ ಹೊತ್ತಿಗೆ ಒಂದು ಈಟೈತೆ, ಆ ಸೊಸೆ ಹಂಗಂದ್ಲು, ಕೇಳು ನಮ್ಮ ಅತ್ತೆನೇ ಕೊಡುತ್ತೆ ಅಂತಂದಂದ್ಲು. ಹೋಗಿ ಕೇಳಿದ್ರೆ ಎಲ್ಲ ಒಂದು ಈಟೈತೆ, ಇನ್ನೊಂದು ಐದಾರು ದಿನ ಬಿಟ್ಟು ಕೊಡ್ತೀನಿ ಬೆಣ್ಣೆನೆ ಅಂತಂದು ಅಂದಾಳು. ತಿರ್ಗಾ ಯಾವ ಹುಡುಗರು ಬಂದ್ವು ಅಂತಾನ ಅಕ್ಕೈಗೆ ಹೇಳು ನಿಂಗಕ್ಕೈಗೆ ತುಪ್ಪನ ಕಾಸಿತಂತೆ ಹೋಗಿ ಇಸ್ಕೊಂಬರನಂತೆ ಅಂತಂದಂದ್ಲು. ನಾನು ಬಿಡು ಏನೋ ಇದ್ರಿದ್ದತ್ತು ಕಾಸೈತೆ ಅಂತಂದೇಳಿ ಹೋಗಿ ನಾನು ತುಪ್ಪನ ತಾಂಬತ್ತೀನಿ ಮಣಿ ತಾಂಬಂದ್ರೆ ಆ ತುಪ್ಪ ಹಳೆ ತುಪ್ಪನ ಅವ್ರ ಮನೆಗೆ ಇಕ್ಕೊಂಡಿದ್ರಲ್ಲ, ಅದನ್ನ ನುಣ್ಣಗೆ ಮಾಡಿಬಿಟ್ಟು ಕರಗಿಸಿ ಅದನ್ನೇ 500 ರೂಪಾಯಿ ಕೊಟ್ಟು ಒಂದು ಇದನ್ನ ದುಡ್ಡ ಇಸ್ಕೊಂಡವಳೆ ಕೊಟ್ಟು. ಬೆಣ್ಣೆ ಕೊಟ್ಟರೆ ಹಳೇದಾಗುತ್ತೆ, ನಾವೇ ಕಾಸ್ಕೊಂಬಕ್ಕಾಗುತ್ತೆ, ತುಪ್ಪನ ಅವರಿಗೆ ಕೊಟ್ಟು ಬಿಡೋಣ ಹಳೇದ ದುಡ್ಡು ಮಾಡ್ಕೊಂಡು ಹೊಸ್ದಾಗಿ ನಾವು ಬೆಣ್ಣೆನೆ ಕಾಸ್ಕೊಂಬಕ್ಕಾಗುತ್ತೆ ಅಂತಂದಂದ್ಲು. ಒಯ್ಕೊಂಡ್ ಬಿಟ್ಕೊಂಡು ಉಮ್ತೀವಿ, ತುಪ್ಪದ ವಾಸನೆನೇ ಇಲ್ಲ, ಅದು ಹೆಂಗೆ ಕಾಸಿದ್ರೆ ಏನು ಕತೆ, ಬಡಸನಕ್ಕಿರಲಿಲ್ಲ. ಎಂದನಾಗಲಿ ಯಾತಗನ ಬೆಣ್ಣೆ ತಕೊಂಡು ನಾವೇನೇ ಕಾಸ್ಕೋಬೇಕು. ಅವ್ರು ಕೊಟ್ಟಿದ್ದಂಗೆ ಅವ್ರು ಕಾಸಿದ ತುಪ್ಪನ ಬಡಸನಕ್ಕಿರಲ್ಲ. ನಾವು ಚಂದ ಕಾಸ್ತಾರೆ ಅಂತಂದು ಅಂತೀವಿ, ಚಂದಕ್ಕಿರ್ಲಿಲ್ಲ ಅದವು. ಹಂಗೇನೆ ಅಯ್ಯಮ್ಮ ಹಂಗೇನೆ ಮಾಡೋದು.
ಹ್ಞೂ, ಮತ್ತೆ ಹೇಳು, ನಾವು ತುಪ್ಪನ ಈಸ್ಕೋಬಾರ್ದು, ಅವ್ರ ಮನೆಗೆ ಕೆಣಿತ ಕೊಡ್ತಾರೆ. ಅವತ್ತಿಗೆ ಅವಾಗೆ ಕಡ್ದಿರ್ತಾರಲ್ಲ ಬೆಣ್ಣೆನೆ, ಬೆಣ್ಣೆ ತಾಂಡ್ರೆ ನಮಗೆ ಹಂಗೆ ಬೇಕಂಗೆ ನಮಗೆ ನೆಲ್ಲಕ್ಕಿದ್ದಂಗೆ ಇರ್ಬೇಕಮ್ಮ. ಹಂಗೆ ತುಪ್ಪ ನುಣ್ಣಗಿರುತ್ತೆ ತೆಪ್ಪ ತುಪ್ಪ ಎಲ್ಲ ನಾನು ಹಂಗೇನೆ ರವೆ ರವೆ ಹಂಗೆ ಇದ್ದರೆ ತುಪ್ಪ ಬಿಟ್ಕೊಂಡ್ರೆ ಘಮ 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 ಅನ್ಬೇಕಮ್ಮ. ಹಂಗೇನೆ ಕೈ ತೊಳ್ಕೊಂಡ್ರು ಕೂಡ ಹಂಗೆ ಘಮ ಘಮ ಅನ್ಬೇಕು, ತುಪ್ಪ ತಗೊಂಡಿದ್ಯಾ ಅಂತ ಗುರ್ತಿಸ್ಬೇಕು, ಹಂಗಿರ್ಬೇಕಮ್ಮ ತುಪ್ಪ. ಇದೆ ಅಂತ ತುಪ್ಪ ಕಾಸಂಕೆ. ಹಾಂ, ಸುಮ್ಮನಿರು, ನೀನು ಮಾಡೋಕೆ ಉದ್ಯೋಗಿಲ್ದ ತುಪ್ಪ ತಗೊಂಡಿದ್ಯಾ ಅವಳ ತಾಯಿ. ಬೆಣ್ಣೆ ಕೊಡ್ತೀನಿ ಅಂದಿದ್ಲಲ್ಲ, ಸುಮ್ಮನೆ 4-5 ದಿನ ಬಿಟ್ಟು ಬೆಣ್ಣೆನೆ ಕೊಡಮ್, ನನಗೆ ಬೇಡ ತುಪ್ಪ ನೀವೇ ಉಣ್ರಿ ಅಂತಂದು ಅಂದಿದ್ರೆ ಆಗ್ತಿದ್ದಿಲ್ರಿ. ನೀನು ಒಳ್ಳೆಳು, ಅವಳಿಗೆ ಚಂದಕ್ಕೆ ದುಡ್ಡು ಮಾಡ್ಕೊಟ್ಟಿದ್ದೀ ಹೇಳು. ಹಾಲ್ನಾಗೂ ದುಡ್ಡೇಯ, ತುಪ್ಪದಾಗೂ ದುಡ್ಡೇಯ. ಯಾರಿಗಿನೇನು ಒಂದು ನಿಮ್ಮ ಮಜ್ಜಿಗೆ ಒಯ್ಯಂಗಿಲ್ಲ, ಒಂದು ನಿಮ್ಮ ಮೊಸರು ಒಯ್ಯಂಗಿಲ್ಲ. ದುಡ್ಡು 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 ಅಂತಾರೆ. ಆಗ ಸುಶೀಲಮ್ಮ, ನೀನು ಯಾವಾಗಲೂ ಬಂದ ಇವ್ರ ಜೊತೆ ಮಾತಾಡ್ತಾ ಇದ್ದೀಯ, ಕೇಳಿಸ್ಲೇ ಇಲ್ಲ. ನಾನು ಒಳಗೇನೋ ಮಾಡ್ತಾ ಇದ್ದೆ. ಕಾಪಿ ಕೊಟ್ಟೋದಳು, ಈಗ ಬರ್ತಾ ಇದ್ದೀನಿ. ಕೂಕ ಕಾಪಿಯನ್ನ ಕುಡಿವೆಂತಿ.
ಅಯ್ಯ, ನಿಮ್ಮ ಅತ್ತೆನೂ ಈ ಅಮ್ಮನೂ ಅದೇ ಕಾಪಿ ಸುದ್ದಿನೇ ಮಾತಾಡ್ತಿದ್ರಮ್ಮ. ಕಾಪಿ ಬಡಸನಕ್ಕಿರ್ಲಿಲ್ಲ, ನಮ್ಮ ಅಯ್ಯಮ್ಮ ಕರ್ರಗಿತ್ತು ಕಾಪಿ, ಅವ್ರು ಯಾರ ಮನೆಗೆ ಹಾಲು ತತ್ತೀರಂತಲ್ಲ ನೀವು, ಬಡಸನಕ್ಕಿರ್ಲಿಲ್ಲ ಅಂತಂದೇಳಿ ಮಾತಾಡ್ತಿದ್ರಮ್ಮ. ಅದಕ್ಕೇನೆ ನಾನು ಆ ಪ್ಯಾಕೆಟ್ ಹಾಲು ತಂದು ಕಾಸಿನ ಕುಡಿದ್ರೆ ಬೇಡಂಬುತ್ತಿ, ಆಗಿರ್ತವೆ, ನಾವೆಲ್ಲ ಅವನ್ಯಮ್ಮ ಕುಡಿಯೋದು. ನೀನೇನು ಇನ್ನನಾದ್ರೂ ನಾಟಿ ಹಸಿವು ನಾಟಿ ಎಮ್ಮೆ ಅಂತಂದೇಳಿ ಹೋಗ್ತೀಯ ಅಂತಂದೇಳಿ ಹೇಳ್ತಿದ್ನಮ್ಮ ನಾನು, ನೀನು ಒಳಗಿದ್ದೆ.
ಏ ಈ ಅಮ್ಮ, ಪ್ಯಾಕೆಟಲ್ಲಿ ನಾವು ಕಾಪಿ ಕಾಸಿರೆ ಕುಡಿಯಲ್ಲ, ಅವೆ ಅಂತಂತವ ಏನು ಕತೆ, ಯಾವ ಪ್ಯಾಕೆಟ್ ಮಾಡಿಕೊಂಡಿರ್ತಾವ, ನಾನು ಕುಡಿಯಲ್ಲಮ್ಮ ಅಂತಂದು ಅಂತೈತಿ. ಇಲ್ಲಿ ಮನೆ ಪಕ್ಕದಾಗೆ ಹತ್ರ ಅಂತಂದೇಳಿ ನಮ್ಮ ಹುಡ್ಕೊಂಡು ಕಳ್ಸಿರೆ ವಹಿಸ್ಕೊಂಬತ್ತೈತಿ, ಇಲ್ಲ ನಾವಾದ್ರೂ ಹೋಗಿ ವಹಿಸ್ಕೊಂಬತ್ತೀವಿ. ದೂರ ಇವ್ರದ್ದು ರಂಗಜ್ಜರು ಇವರು ಸುಶೀಲಮ್ಮರ ಮನೆಗೂ ಮತ್ತು ತಿರ್ಗಾ ತಿಮ್ಮಜ್ಜರ ಮನೆಗೂ ಕರಿತೈತಂತೆ, ಕೊಡ್ತೀವಿ ಅಂತಾರೆ, ಅವ್ರು ತಂದು ಕೊಡಲ್ಲ. ಇವತ್ತಿನ ಹೋಗಂತಂದ್ರೆ ನನಗೆ ಕಾಲೆಲ್ಲ ನೋಯ್ತಾವ, ಮೆದೇ ಕೆಲೆ ಎದ್ದಳಕ್ಕಾಗಲ್ಲ ಅಂಬುತ್ತಿ. ನಮ್ಮ ಹುಡುಗನ ಹೋಗಪ್ಪ ಅಂತಂದ್ರೆ ಹೋಗಮ್ಮ ದೂರ ಅಂತಂದೇಳಿ ಎದ್ದಳದೇ ಇಲ್ಲ. ಆಗ ಆಡಿ ಬತ್ತೈತೆ, ಸುಮ್ಮನೆ ಮನ್ಕೆಂತೈತೆ, ಎಬ್ರಿಸಿರು ಎದ್ದಳಲ್ಲ. ಆ ದೂರ ತಂದು ಕಾಪಿ ಕಾಸ್ಕೊಂಡು ಕುಡಿಯೋದಕ್ಕೆ 8 ಗಂಟೆ ಆಕೈತೆ. ಫಸ್ಟ್ಗೆ ಕಾಪಿ ಕಾಸ್ತಿದ್ರೆ ಇವ್ರು ಯಾರು ಮಿಸ್ಕೆಡಲ್ ಕಣಮ್ಮ, ಇಲ್ಲೇ ಹತ್ರ ಅಲ್ಲೇ ಆದರೆ ನಾನೇ ಇಸ್ಕೊಂಬಂದು ಕಾಸು ಕೊಡ್ತೀನಿ.
ಹ್ಞೂ ಸುಶೀಲಮ್ಮ, ನಮ್ಮ ಅಮ್ಮನೀರೂರ್ಗೆ ಹೋಗ್ತೀವಲ್ಲ, ಅಲ್ಲಿ ಮೂರು ಥರದವು ಇರ್ತಕ್ಕನೆ ಪ್ಯಾಕೆಟು. ಒಂದು ನೀಲಿವು, ಆಮೇಲಿಂದ ಒಂದು ಕೆಂಪನವು, ಆಮೇಲಿಂದ ಹಸಿರು. ಮೂರು ಮೂರು ಥರದ್ದು. ಒಂದು 25 ರೂಪಾಯಿ ಅಂತೆ ನೀಲಿದು, ಕೆಂಪನವು 27 ರೂಪಾಯಿ ಅಂತೆ, ಹಸ್ರು 28 ರೂಪಾಯಿ ಅಂತೆ. ಎಂತ ಚೆನ್ನಾಗಿರ್ತಾವೆ ಹಸ್ರು ಪ್ಯಾಕೆಟ್ನಾಳು, ಮಂದಾಗಿರ್ತಾವ ಹಾಲು. ಅಲ್ಲಿ ಆಸೆ ಕಣಮ್ಮ, ನೀನು ಯಾಟ್ ರೇಟ್ ಕೊಡ್ತೀಯ ಆಟು ಸಿಗ್ತವೆ. ಅವರು ಪ್ಯಾಕೆಟಲ್ಲೇ ತಂದು ಕುಡಿಯೋದು. ಏನು ಮಾಡ್ತೀನಿ, ನನಗೆ ಸರ್ ಬರಲ್ಲ. ಅವು ಸ್ಪೆಷಲ್ ಹಾಲು ಅಂತಂದೇಳಿ ಬೆಂಗಳೂರಾಗೆ ಸಿಗ್ತವೆ ಹೇಳು, ಯಾತ್ ಬೇಕಾದ್ರೂ ಸಿಗುತ್ತೆ ಬೆಂಗಳೂರಾಗೇನು. ಚೆನ್ನಾಗಿರ್ತವೆ. ಇಲ್ಲಿ ಒಳ್ಳೆಗೆ ಖರ್ಚಾಗಲ್ಲ, ಅದಕ್ಕೆ ಅಂಥವೆಲ್ಲ ತೋರಲ್ಲ. ಇಲ್ಲಿ ಸಣ್ಣ ಸಣ್ಣ ಕಾಲು ಲೀಟ್ರ್ ತಮ್ಮದೇ ಕಷ್ಟ, ಅದನ್ನೆಲ್ಲಿ ಅರ್ಧ ಲೀಟ್ರ್ ತಂಬ್ತಾರೆ, ಅಂಥವೆಲ್ಲ ಎಲ್ಲಿ ತಂಬ್ತಾರೆ ಸ್ಪೆಷಲ್ ಹಾಲು ಅವೆಲ್ಲನ? ಅದಕ್ಕೆ ಇಲ್ಲಿ ಖರ್ಚಾಗಲ್ಲ. ಇಲ್ಲಿ ಏನು ಖರ್ಚಾಗ್ತಾವ ಅವನ್ ತೋತ್ತಾರೆ ಅಂಗಡಿಯವರು. ತಂದೇನು ಮಾಡ್ತಾರೆ ಅವರು, ದುಡ್ಡಾದ್ರೆ ತಾನೆ. ಯಾಕ ಅದು ಇದ್ರಾಗೆ ಬೇಕ್ರಿಗೆ ಹಿರಿಯೂರಾಗೆ 30 ರೂಪಾಯಿ ತಂತಾರಲ್ಲಕ್ಕ 27 ರೂಪಾಯಿದು ಪ್ಯಾಕೆಟ. ಬೇಡ, ಫ್ರಿಜ್ನಾಗ ಇಕ್ಕಿದ್ರೆ 1 ರೂಪಾಯಿ ಜಾಸ್ತಿ ತಮ್ಮಲಿ, 28 ರೂಪಾಯಿ. ಕೆಂಪನ್ ಪ್ಯಾಕೆಟ್ ನಾವು 27ರವ 28ನಲ್ಲ, 30 ರೂಪಾಯಿ ತಂತಾರೆ. 3 ರೂಪಾಯಿ ಲಾಭ ತಂತಾರಲ್ಲಕ್ಕ ಅಯ್ಯೋ ಅವರು. ಹಂಗಂತಂದ್ರೆ ಸುಮ್ಕೆ ಇರ್ತಾರ ಒಯ್ಯರು, ಯಾಕಡ 30 ರೂಪಾಯಿ ಅಂತಂದ್ರೆ.
ಎಲ್ಲರೂ ಸುಮ್ಮನೆ ತಗೊಂಡು ಹೋಗ್ತಾರೆ, ಇನ್ನೇನು ಮಾಡ್ತಾರೆ? ಯಾರೋ ಒಬ್ರು ಕೇಳ್ತಾರೆ, ಅದು ಅದಕ್ಕೆ ಅವ್ರು ಸುಮ್ಮನೆ ಆಗ್ತಾರೆ ಬೇಕ್ರೆ.
ಅಜ್ಜಿ ಅಜ್ಜಿ, ಹಾಲು ಇಸ್ಕೊಂಬತ್ತಿದ್ವಲ್ಲ ಗಂಗಜ್ಜಿರು, ಒಂದು ವಾರ ಆಗೈತೆ ಹಾಲ ಕೊಟ್ಟಿಲ್ಲ, ದುಡ್ಡ ಇಸ್ಕೊಂಬ ನಿಮ್ಮ ಅಜ್ಜಿ ತಾಗೆ ಅಂತಂದಂದ್ರು. ನಾಳೆಗೆ ಬತ್ತೀಯಲ್ಲ, ಬರ್ಬೇಕಾದ್ರೆ ಬರೇ ಟಿಫನ್ ಕೇರಿ ಹಿಡ್ಕೊಂಬತ್ತೀಯ, ದುಡ್ಡು ಇಸ್ಕೊಂಬರಕ್ಕಾಗಲ್ವೇ ಅಂತಂದೇಳಿ ಬೈತ ಅಜ್ಜಿ, ದುಡ್ಡು ಕೊಡು. ಅಯ್ಯಯ್ಯೋ, ಅವಳು ಕೂಡ ನೀರು ಹಾಲ್ಗೆ ಏನು ದುಡ್ಡು ದುಡ್ಡು ಅಂತಾಳೆ, ಏನು ತಿನ್ಸಾಯಲ್ಲ ಕೊಡ್ತೀವಿ ಹೇಳಜ್ಜಿ ಅಂತಂದೊಂದು. ಸುಮ್ಮನೆ ನಾಳೆಯಿಂದ ಹೋಗ್ಬೇಡ, ಅಲ್ಲಿ ಯಾರ ಮ್ಯಾಗಳ ಮನೆ ತಾಗೆ ಒಯ್ತಾರಂತೆ, ತಿಮ್ಮಜ್ಜರ ಮನೆಗೇನೆ. ಇನ್ನೊಬ್ರು ರಂಗಜ್ಜರ ಸುಶೀಲಮ್ಮ ಬೇರೆ ಒಯ್ಯುತ್ತಂತೆ, ಅಲ್ಲಿಗೋಗಿ ಒಯ್ಸ್ಕೊಂಬರ್ ಪಾಪ ಸುಮ್ಮನೆ. ಇವ್ರದೇ ನೀರಿದ್ದಂಗಿರ್ತವೆ ಸುಮ್ಮನೆ. ಹೋಗಜ್ಜೆ, ಒಂದು ರಾಸ್ತೂರ ಅವ್ರ ಮನೆ ತಕ್ಕೆ ಹೋಗಕ್ಕಾಗಲ್ಲ, ನಾನು ಹೋಗಲ್ಲ. ಹೋಗಂಗಿದ್ರೆ ನೀನೇ ಹೋಗು, ವಹಿಸ್ಕೊಂಬರೋಗು. ಇಲ್ಲಿ ಹತ್ರ ಐತೆ ಅಂತ ನಾನು ತಂದು ಕೊಡ್ತೀನಿ, ನೀನು ನೋಡು. ಇನ್ನು ತಿರ್ಗಾ ಅಲ್ಲಿ ಅವ್ರ ಮಂತಕ್ಕೆ ಹೋಗು ಇವ್ರ ಮಂತಕ್ಕೆ ಹೋಗು ಅಂತಂದಂತಿ, ಅಲ್ಲಿ ನಾಯಿ ಹಂಗೆ ಬೊಗಳ್ತವೆ. ಹೋಗಜ್ಜೆ, ನಾನು ಹೋಗಲ್ಲ. ಇನ್ನೊಂದ್ಸಲಿ ಕೇಳಿರೆ ನಮ್ಮ ಅಜ್ಜಿನ ಕೇಳು, ನನ್ನ ಸುಮ್ಮನೆ ಹಾಲ ಒಯ್ಸ್ಕೊಂಬ ಅಂತಂದು ಅಂದವ್ರೆ, ನಮ್ಮ ಅಜ್ಜಿ ಎಲ್ಲನ ಕೊಡುತ್ತಂತೆ ಅಂತಂದು ಹೇಳು. ಒಂದು ವಾರ ಬಿಟ್ಕೊಂಡು ಯಾವುದು ದುಡ್ಡಿಲ್ವಂತ ಇವಾಗ ಕೊಡ್ತಾರಂತೆ ಅಂತಂದು ಅನ್ನು. ಯಾವಾಗ ಅತ್ಲಾಗ ಆಟ ಆಡಕ್ಕೆ ಹೋದಾಗ ಕೇಳಿರಿ. ಹ್ಞೂ ಸರಿ ಅಜ್ಜಿ, ಹೇಳ್ತೀನಿ ಹಂಗೆ ಅಂತಲೇ ನಮ್ಮ ಅಜ್ಜಿನ ಕೇಳು ಅಂತಾನೆ. ಇವೋ ಸುರಂಕ್ಲಿಗಿಂತನ ಸುಮ್ಮನೆ ಪ್ಯಾಕೆಟ್ ಎಲ್ಲ ತಗೊಂಡು ಕುಡಿಯೋದು ಕಲ್ತ್ಕೊಳ್ಳ ಅಜ್ಜಿ. ಸುಮ್ಮನೆ ಯಾಕೆ ಹುಡ್ಗ ಹೋಗಲ್ಲ ಅಂಬತ್ತೆ, ನೀನು ನೋಡಿ ಕಾಲು ನೋವು ಅಂತಂದಂತೆ. ಇವಾಗ ಕೈ ನೋಡಿರೇ ಒತ್ತಾಗುತ್ತೆ, ಎದ್ದಾಗೆದ್ದು ಕಾಪಿ ಕುಡಿಯೋದಕ್ಕೆ 8 ಗಂಟೆ ಆಗುತ್ತೆ, ಯಾವ ಬದುಕೋಗಲ್ಲ. ನೀವು ನೋಡಿರಿ ಕಾಪಿ ಆಗತಕ್ಕ ಎದ್ದಳಲ್ವಂತೆ. ಸುಮ್ಮನೆ ಯಾಕೆ ಓ ಪ್ಯಾಕೆಟ್ ಎಲ್ಲ ತಗೊಂಡು ಇಕ್ಕೊಂಡು ಕುಡಿದ್ರೆ ಬೇಡ ಅಂಬತ್ತಿ, ದಿನ ಒಂದೊಂದು ಪ್ಯಾಕೆಟ್. ನಾಳೆಗೆ ಸುಶೀಲಮ್ಮ ನಮಗೂ ಒಂದು ಪ್ಯಾಕೆಟ್ ಹೇಳಮ್ಮ, ಅವರೊಂದು ತಾಂತಾರೆ ಅಂತಂದು ಹೇಳಿ ಅತ್ಲಾಗತ್ತ. ಸುಮ್ಮನೆ ಅದನ್ನೇ ಅಭ್ಯಾಸ ಮಾಡ್ಕೋಬೇಕತ್ತ. ಸುಮ್ಮನೆ ಮನೆ ಮನೆಗೆ ಲೋಟ ಹಿಡ್ಕೊಂಡು ಓಡಾಡೋದ್ಕಿಂತ ಇದು ಆಸೆ ಹೇಳಮ್ಮ ನಾಳೆಯಿಂದನ ಹಂಗ. ಸರಿಯಮ್ಮ, ಹೋಗ್ತೀನಿ ನಾನು, ಅಡುಗೆ ಮಾಡಬೇಕು.
ಹೋಗಮ್ಮ ಹೋಗ್, ನಾನು ಕೂಲಿಗೆ ಹೋಗ್ಬೇಕು, ಯಾರ್ಗನ ಒತ್ತಕ್ಕೈತೆ, ತಿರ್ಗಾ ಅವರು ಬೈತಾರ ಕಣಮ್ಮ. ಹೋಗಿ ಒಂದು ದಿವಸಕ್ಕೆ ಐದವೆ ಅಂತಂದೆಲ್ಲ ತೋರಗು ಮಾಡಿಕೊಟ್ಟು ಉಂಡು ಹೋಗ್ತೀನಿ. ಒತ್ತು ಮುಂಚೆ ಜಲ್ದು ಅಡುಗೆ ಮಾಡಕಮ್ಮ, ಮಾಡಿಕೊಟ್ಟು ಹೋಗ್ತೀನಿ ನಾನು. ತಿರ್ಗಿ ನನಗೆ ಕೂಲಿ ಹೋಗಕ್ಕೆ ಗೊತ್ತಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾಲ ಹೆಂಗೆ ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕು. ನಮ್ಮ ಕಾಲದಾಗ ಹಂಗಿತ್ತು ಹಿಂಗಿತ್ತು ಅಂದರೆ ಇವಾಗ ನಡೆಯಲ್ಲ. ಅವಾಗ ಎಮ್ಮೆ ದನ ಕಟ್ತಿದ್ವಿ, ಕಷ್ಟಪಟ್ಟು ಮಾಡ್ತಿದ್ವಿ, ಉಮ್ತಿದ್ವಿ. ಈಗ ಕಷ್ಟಪಡಂಗಿಲ್ಲ, ಸುಖ ಉಂಬಂಗೂ ಇಲ್ಲ. ನಮ್ಮ ಕೈಲಿ ಹೊಡ್ಕೊಂಡು ಹೋಗಂಗಿಲ್ಲ, ನಾಟಿ ಎಮ್ಮೆ ಹೊಸ ಕರ್ಕೊಂಡು ಉಂಬಕ್ಕಾಗಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ? ಇವಾಗೆಲ್ಲ ಪ್ಯಾಕೆಟ್ ಬಂದವಲ್ಲ, ನಾವು ಅವನ್ನೇ ಕುಡಿಲೇಬೇಕು. ಕಾಲ ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕು. ಏನಂತೀರ ವೀಕ್ಷಕರೇ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಹಾಗೂ ಸಪೋರ್ಟ್ ಮಾಡಿರಿ ದಯವಿಟ್ಟು ನಮಗೆ.